ನಮಸ್ಕಾರ ಸ್ನೇಹಿತರೆ, ಶ್ರೀರಸ್ತು ಶುಭಮಸ್ತು ಧಾರಾವಾಹಿ ನೋಡ್ತಿರೋರಿಗೆ ಇದೀಗ ದತ್ತಾ ತಾತ ತೀರ್ಥಯಾತ್ರೆಗೆ ಹೊರಡ್ತಿರೋದನ್ನ ನೋಡಿ ಅಜ್ಜನ ಪಾತ್ರ ಮುಗಿಸ್ತಾರ ಅಂತ ಶಾಕ್ ಆಗಿದೆ. ಆದ್ರೆ ನಿಜವಾಗಿಯೂ ಅವರೆಲ್ಲಿಗೆ ಹೋಗ್ತಿದ್ದಾರೆ ಗೊತ್ತಾ? ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯ ಅತಿ ಮುಖ್ಯವಾದ ಪಾತ್ರಗಳಲ್ಲಿ ಒಂದು ದತ್ತಾ ತಾತನ ಪಾತ್ರ. ತುಳಸಿಗೆ ಒಳ್ಳೆಯ ಮಾವನಾಗಿ ಸ್ವಲ್ಪ ಕಠಿಣ ಎನಿಸಿದರೂ ಯಾವಾಗ್ಲೂ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವ ದತ್ತಾ ತಾತ ಅಂದ್ರೆ ವೀಕ್ಷಕರಿಗೂ ಪ್ರೀತಿ. ತುಳಸಿ ಮದುವೆಯಿಂದ ಹಿಡಿದು ಎಲ್ಲರ ಜೀವನ ಸರಿ ಮಾಡುವವರೆಗೆ ಎಲ್ಲದರಲ್ಲೂ ದತ್ತಾ ತಾತನದ್ದೇ ಮೇಲುಗೈ. ಸದ್ಯಕ್ಕೆ ಧಾರಾವಾಹಿಯಲ್ಲಿ ಎಲ್ಲವೂ ಸರಿಯಾಗಿಯೇ ನಡೀತಿದೆ. ತುಳಸಿ ಜೀವನ ಸರಿಯಾಗಿದೆ. ಸಮರ್ಥ್ ಮತ್ತೆ ತುಳಸಿಯನ್ನ ಅಮ್ಮ ಎಂದು ಕರೆಯುತ್ತಿದ್ದಾನೆ. ಇಲ್ಲಿಯವರೆಗೆ ಬರೀ ಕೆಟ್ಟವಳೇ ಆಗಿದ್ದ ಸಂಧ್ಯಾ ಕೂಡ ಈಗ ಒಳ್ಳೆಯವಳಾಗಿದ್ದಾಳೆ. ಇದೆಲ್ಲ ಆದ ಮೇಲೆ ದತ್ತಾ ತಾತ ಸದ್ಯಕ್ಕೆ ತೀರ್ಥಯಾತ್ರೆಗೆ ಹೊರಟಿದ್ದಾರೆ. ಪ್ರೋಮೋ ನೋಡಿದ್ರೆ ಇಬ್ಬರು ಮೊಮ್ಮಕ್ಕಳು ತಾತನನ್ನು ತೀರ್ಥಯಾತ್ರೆಗೆ ಕಳುಹಿಸಲು ಎಲ್ಲಾ ತಯಾರಿ ಮಾಡ್ತಿದ್ದಾರೆ. ಸಂಧ್ಯಾ ತಾತನ ಬ್ಯಾಗ್ ರೆಡಿ ಮಾಡಿದ್ರೆ ಸಮರ್ಥ್ ತಾತನ ಅವಶ್ಯಕತೆಗಾಗಿ ಹಣ ಕೂಡ ಕೊಡ್ತಾನೆ. ಎಲ್ಲವೂ ಸರಿಯಾಗಿರುವುದರಿಂದ ದತ್ತಾ ತಾತ ನೆಮ್ಮದಿಯಾಗಿ ಖುಷಿಯಾಗಿ ತೀರ್ಥಯಾತ್ರೆಗೆ ಹೊರಟು ನಿಂತಿದ್ದಾರೆ. ದತ್ತಾ ತಾತ ತೀರ್ಥಯಾತ್ರೆಗೆ ಹೊರಡ್ತಿರೋದನ್ನ ನೋಡಿ ವೀಕ್ಷಕರಲ್ಲಿ ಅನುಮಾನವೊಂದು ಕಾಡ್ತಿದೆ. ಮೊದಲಿನಿಂದಲೂ ದತ್ತಾ ತಾತನಿಗೆ ವಯಸ್ಸಾಯ್ತು, ಇನ್ನು ಹೆಚ್ಚು ದಿನ ಆಕ್ಟಿಂಗ್ ಮಾಡೋದೇ ಇಲ್ಲ ಅಂತಾನೆ ಜನ ಅಂದುಕೊಂಡಿದ್ದರು. ಈಗ ಸೀರಿಯಲ್ ಬಿಡ್ತಾರೇನೋ ಅನ್ನುವ ಅನುಮಾನ ಕೂಡ ಜನರನ್ನ ಕಾಡಿದೆ. ಆದರೆ ನಿಜಕ್ಕೂ ದತ್ತಾ ತಾತನ ತೀರ್ಥಯಾತ್ರೆಗೆ ಕಾರಣ ಏನು ಗೊತ್ತಾ? ಅಮೆರಿಕ. ದತ್ತಾ ಪಾತ್ರದಲ್ಲಿ ಅಭಿನಯಿಸುತ್ತಿರುವ ವೆಂಕಟರಾವ್ ಅಮೆರಿಕಾಗೆ ಹದಿನೈದು ದಿನಗಳ ಹಿಂದೆ ಯಾತ್ರೆ ಮಾಡಿದ್ದಾರೆ. ಶೂಟಿಂಗ್ ಆಗಲೇ ಮುಗಿಸಿದ್ದು ಇವಾಗ ಶೂಟಿಂಗ್ ಪ್ರಸಾರ ಆಗ್ತಿದೆ ಅಷ್ಟೇ. ಅಷ್ಟಕ್ಕೂ ವೆಂಕಟರಾವ್ ಅಮೆರಿಕಾಗೆ ತೆರಳಿರೋದಕ್ಕೆ ಕಾರಣ ಅವರ ಪುತ್ರ, ಸೊಸೆ, ಮೊಮ್ಮಕ್ಕಳು ಇರೋದು ಅಮೆರಿಕಾದಲ್ಲಿ. ಪತ್ನಿಯೊಂದಿಗೆ ಬೆಂಗಳೂರಿನಲ್ಲಿ ನೆಲೆಸಿರುವ ವೆಂಕಟರಾವ್ ಸೀರಿಯಲ್ನಿಂದ ಬ್ರೇಕ್ ತೆಗೆದುಕೊಂಡು ಯುಎಸ್ಎಗೆ ಟ್ರಾವೆಲ್ ಮಾಡಿದ್ದಾರೆ. ವಿದೇಶಕ್ಕೆ ತೆರಳಿದ ಈ ಹಿರಿಯ ಕಲಾವಿದ ಶ್ರೀರಸ್ತು ಶುಭಮಸ್ತುವಿನ ಪ್ರೀತಿಯ ದತ್ತಾ ತಾತನಾಗಿ ದತ್ತಾ ತಾತನಿಗೆ ಏರ್ ಇಂಡಿಯಾ ವಿಮಾನದ ಸಿಬ್ಬಂದಿಗಳು ಗೌರವ ಸಮರ್ಪಿಸಿತ್ತು. ಏರ್ ಇಂಡಿಯಾ ಸಿಬ್ಬಂದಿಗಳು ವೆಂಕಟರಾವ್ ಮತ್ತು ಅವರ ಪತ್ನಿಯನ್ನು ಜೊತೆಯಾಗಿ ನಿಲ್ಲಿಸಿ ಕೇಕ್ ಕತ್ತರಿಸುವ ಮೂಲಕ ಹಿರಿಯ ನಟನಿಗೆ ಗೌರವ ಸಮರ್ಪಿಸಿದ್ದಾರೆ. ದತ್ತಾ ತಾತ ಕೇಕ್ ಕತ್ತರಿಸಿ ಏರ್ ಇಂಡಿಯಾ ಸಿಬ್ಬಂದಿ ಹಾಗೂ ಪತ್ನಿಗೆ ಕೇಕ್ ತಿನ್ನಿಸುವ ವಿಡಿಯೋ ವೈರಲ್ ಆಗಿತ್ತು. ದತ್ತಾ ಅಲಿಯಾಸ್ ವೆಂಕಟರಾವ್ ಮತ್ತೆ ಯಾವಾಗ ಅಮೆರಿಕಾದಿಂದ ಬರುತ್ತಾರೆ ಅನ್ನೋದು ಗೊತ್ತಿಲ್ಲ. ಅಲ್ಲಿಯವರೆಗೆ ತಾತನ ತೀರ್ಥಯಾತ್ರೆ ಎಪಿಸೋಡ್ಗಳು ಮುಂದುವರಿಯುವ ಚಾನ್ಸ್ ಇದೆ. ಸ್ನೇಹಿತರೆ, ದತ್ತಾ ತಾತ ಅಲಿಯಾಸ್ ವೆಂಕಟರಾವ್ ಅವರಿಗೆ ಶುಭ ಕೋರೋಣ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.